ನೋಡಿ ನಿಮ್ಮ ಪ್ರೀತಿಯಲ್ಲಿ ನೀವೇನಾದರೂ ಮೋಸಕ್ಕೆ ಒಳಗಾಗಿದ್ದರೆ ಅಥವಾ ನಿಮ್ಮ ಪ್ರೀತಿ ನಿಮಗೆ ದಕ್ತಾ ಇಲ್ಲವೇ ನೀವು ಇಷ್ಟಪಟ್ಟಂಥವರು ನಿಮ್ಮಿಂದ ಏನಾದರೂ ದೂರ ಆಗಿದ್ದರೆ ದಾಂಪತ್ಯದ ವಿಚಾರ ಆಗಿರ್ಬೋದು ಒಟ್ಟ ಒಂದು ಪ್ರೇಮಿಗಳಾಗಿರಬಹುದು ಯಾರೇ ಆಗಿರಲಿ ವೀಕ್ಷಕರೇ ನಿಮ್ಮ ಒಂದು ಪ್ರೀತಿಯಿಂದ ಏನಾದರೂ ದೂರ ಆಗಿದ್ರೆ ಅಂಥವರನ್ನ ಒಂದು ಸರಳವಾದಂತಹ ಒಂದು ಪರಿಹಾರ ಮಾರ್ಗದಲ್ಲಿ ನಾನು ಇವತ್ತು ನಿಮಗೆ ಬರಂತ ಮಾಡಿಕೊಡುವಂಥ ವಿಚಾರ ನಾನು ಹೇಳ್ಕೊಡ್ತೀನಿ ವೀಕ್ಷಕರೇ ನೋಡಿ ಯಾರಾದರೂ ಸರಿ ಅವರು ಎಲ್ಲೇ ಇರಲಿ ಹೇಗೆ ಇರಲಿ ಅವರು ಒಟ್ಟು ನಿಮ್ಮ ಕಾಲ ಬುಡದ ಹತ್ರ ಬಂದು ಬೀಳ್ಬೇಕು ಅವರು ನಿಮ್ಮ ನಿಜವಾದಂತಹ ಪ್ರೀತಿ ನಿಮ್ಮದಾಗಬೇಕು ವೀಕ್ಷಕರೇ ನೋಡಿ ಇದನ್ನ ನೀವು ಸುಖ ಸುಮ್ಮನೆ ಮಾಡಲಿಕ್ಕೆ ಹೋಗಬೇಡಿ ನಿಮ್ಮ ಪ್ರೀತಿ ನಿಜವಾಗಿದ್ದರೆ ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸತ್ಯಾಂಶ ಅನ್ನುವಂಥದ್ದಿದ್ರೆ ನೀವು ಈ ಸರಳವಾದಂತಹ ಒಂದು ತಂತ್ರವನ್ನು ಮಾಡಿ ನೀವು ಇಷ್ಟಪಟ್ಟಂತವರನ್ನ ನಿಮ್ಮ ಬಳಿ ಬರ ಮಾಡ್ಕೊಳ್ಬಹುದು ವೀಕ್ಷಕರೇ ನೋಡಿ ಏನು ಮಾಡಬೇಕಪ್ಪ ಅಂತ ಇದಕ್ಕೆ ಒಂದೇ ಒಂದು ಲವಂಗ ಸಾಕು ವೀಕ್ಷಕರೇ ಈ ಒಂದು ಲವಂಗದಿಂದ ನೀವು ಇಷ್ಟಪಟ್ಟಂಥವರನ್ನು ಒಟ್ಟು ನಿಮ್ಮ ಬಳಿ ಸುಲಭವಾಗಿ ಅವರನ್ನು ಬರಮಾಡ್ಕೊಳ್ಬೋದು ವೀಕ್ಷಕರೇ ಹಾಗಾದರೆ ಏನು ಮಾಡಬೇಕು ಅನ್ನೋಂಥದ್ದನ್ನು ನಾನು ತಿಳಿಸ್ಕೊಟ್ ನೋಡಿ ವೀಕ್ಷಕರೇ ನೀವು ಇನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ ಹಾಗೇ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋವನ್ನು ಹಂಚಿ ಶೇರ್ ಮಾಡಿ ವೀಕ್ಷಕರೇ ಬನ್ನಿ ಹಾಗಾದರೆ ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ನಮ್ಮ ಹತ್ರ ಬರ ಮಾಡ್ಕೊಳ್ಬೇಕು ಅನ್ನೋಂಥದ್ದಾದರೆ ನಾವು ಮಠ ಮಠ ಮಧ್ಯಾಹ್ನ ಒಂದು ಲವಂಗವನ್ನು ತೆಗೆದುಕೊಳ್ಳಿ ಒಂದು ಲವಂಗವನ್ನು ತೆಗೆದುಕೊಂಡು ನೀವು ಪ್ರಶಾಂತವಾಗಿರುವಂತಹ ಸ್ಥಳ ಅಂದರೆ ನಿಮ್ಮ ಮನೆಯಲ್ಲಿಯೇ ಯಾವುದೇ ಸದ್ದು ಗದ್ದಲ ಇಲ್ಲದೆ ಇರಂತಹ ಒಂದು ಪ್ರಶಾಂತವಾದಂತಹ ಒಂದು ಸ್ಥಳದಲ್ಲಿ ಕುಳಿತುಕೊಂಡು ಉತ್ತರಾಭಿಮುಖವಾಗಿ ಕುಳಿತುಕೊಳ್ಳಿ ಆಯಿತಾ ಇದು ಗಮನದಲ್ಲಿ ಇಟ್ಕೊಳ್ಳಿ ವೀಕ್ಷಕರೇ ಉತ್ತರಾಭಿಮುಖವಾಗಿ ನೀವು ಕುಳಿತುಕೊಂಡು ನಿಮ್ಮ ಬಾಯಿಯಲ್ಲಿ ಆ ಒಂದು ಲವಂಗವನ್ನು ಇಟ್ಕೊಳ್ಳಿ ಆಯಿತಾ ಲವಂಗವನ್ನು ಇಟ್ಕೊಂಡು ನೀವು ಈಗ ನಾನು ಹೇಳ್ತಾ ಇರೋಂತಹ ಒಂದು ಈ ಸರಳವಾದಂತಹ ಒಂದು ವಶೀಕರಣ ಮಂತ್ರ ಏನಿದೆ ಇದನ್ನು ನೀವು ಒಂದು ಹನ್ನೊಂದು ಬಾರಿ ನೀವು ಬಾಯಲ್ಲಿ ಲವಂಗವನ್ನು ಇಟ್ಕೊಂಡು ನೀವು ಉಚ್ಚಾರಣೆಯನ್ನು ಮಾಡಿ ಪ್ರಶಾಂತವಾದಂತಹ ಒಂದು ಸ್ಥಳದಲ್ಲಿ ಕೂತ್ಕೊಂಡು ಮಾಡಿ ಈ ಕೆಲಸನ ಆಯಿತಾ ಹಾಗಾದರೆ ಬನ್ನಿ ಯಾವುದಪ್ಪ ಈ ಮಂತ್ರ ಅನ್ನೋಂಥದ್ದಾದರೆ ನೋಡಿ ಓಂ ಕಾಮೇ ಕಾಮೆ ಫಟ್ ಸ್ವಾಹ ಆಯ್ತಾ ಈ ಮಂತ್ರವನ್ನು ನೀವು ಉಚ್ಚಾರಣೆ ಮಾಡಬೇಕಾದ್ರೆ ಮರಿದೆ ಜ್ಞಾಪಕ ಇಟ್ಕೊಳ್ಳಿ ಬಾಯಿಯಲ್ಲಿ ನಿಮಗೆ ಒಂದು ಲವಂಗವನ್ನು ಇಟ್ಕೊಂಡು ಮಾಡಬೇಕಾಗ್ತದೆ ವೀಕ್ಷಕರೇ ಈ ಒಂದು ಸರಳ ತಂತ್ರವನ್ನು ನೀವು ಮಾಡಿಬಿಟ್ಟು ನೀವು ಹನ್ನೊಂದು ಬಾರಿ ನೀವು ಉಚ್ಚಾರಣೆಯನ್ನು ಮಾಡಿದ ನಂತರ ನೀವು ಆ ಲವಂಗವನ್ನು ನೀವು ತೆಗೆದು ಒಂದು ಬಿಳಿ ಬಟ್ಟೆಯಲ್ಲಿ ನೀವು ಅದನ್ನು ಗಂಟನ್ನು ಕಟ್ಟಿ ಆಯ್ತಾ ಬಿಳಿ ಬಟ್ಟೆನಲ್ಲಿ ಒಂದು ಗಂಟನ್ನು ಕಟ್ಬಿಟ್ಟು ನೀವು ಆ ಲವಂಗವನ್ನು ತೆಗೆದುಕೊಂಡು ಹೋಗ್ಬಿಟ್ಟು ನೀವು ತೆಂಗಿನ ಮರ ಅಂದರೆ ಕಲ್ಪ ವೃಕ್ಷ ಬೇಡಿದ್ದನ್ನು ನೀಡುವಂತಹ ವೃಕ್ಷ ಯಾವುದು ಕಲ್ಪವೃಕ್ಷ ಈ ಕಲ್ಪವೃಕ್ಷಕ್ಕೆ ನೀವು ತಗೊಂಡು ಹೋಗ್ಬಿಟ್ಟು ನೀವು ಆ ಲವಂಗ ನೀವು ಬಿಳಿ ಬಟ್ಟೆನಲ್ಲಿ ಕಟ್ಟಿರ್ತೀರಿ ಲವಂಗ ಆ ಲವಂಗದ ಗಂಟನ್ನು ತೆಗೆದುಕೊಂಡು ಹೋಗಿ ನೀವು ಕಲ್ಪವೃಕ್ಷ ಅಂದರೆ ತೆಂಗಿನ ಮರಕ್ಕೆ ಹೋಗಿ ಕಟ್ಬಿಟ್ಟು ಬನ್ನಿ ವೀಕ್ಷಕರೇ ನಿಮ್ಮ ಕೆಲಸ ನೋಡಿ ಯಾವ ರೀತಿನಲ್ಲಿ ನೀವು ಬಿಟ್ಟು ಹೋಗಿರ್ತಾರೆ ನಿಮ್ಮನ್ನು ನಿಮ್ಮ ಕಾಲ ಬುಡದ ಹತ್ರ ಬಂದು ಅವ್ರಿಗೆ ಬೀಳೋದ್ದು ಗ್ಯಾರಂಟಿ ವೀಕ್ಷಕರೆ ನೋಡಿ ಕೆಟ್ಟದ್ದಕ್ಕೆ ಮಾಡ್ಲಿಕ್ಕೆ ಹೋಗಬೇಡಿ ಗಂಡ ಹೆಂಡತಿ ನಡುವೆ ವಿರಸ ಏನಾದರೂ ಇದ್ದರೆ ಪ್ರೇಮಿಗಳ ನಡುವೆ ಏನಾದರೂ ಕಲಹಗಳಿದ್ದರೆ ಅಥವಾ ಇಷ್ಟಪಟ್ಟಂಥವ್ರು ನಿಮ್ಮಿಂದ ಏನಾದರೂ ದೂರ ಆಗಿದ್ದರೆ ಅಂಥವ್ರನ್ನು ಒಂದು ಸುಲಭ ಸರಳ ಒಂದು ಪರಿಹಾರ ಮಾರ್ಗದಲ್ಲಿ ಬರಮಾಡ್ಕೊಳ್ಳಿಕ್ಕೆ ಈ ಒಂದು ಕೆಲಸವನ್ನು ಮಾಡಿ ವೀಕ್ಷಕರೇ ನಿಮಗೆ ನಿಜವಾದಂತಹ ಜಯ ನಿಮ್ಮಲ್ಲಿ ಸಿಗ್ತದೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ